ನಿಮ್ಮ ವಾಹಿನಿ ಇದ್ದು ಇದ್ದ ಹಾಗೆ ರಾಜ್ಯದ ನಾಲ್ಕು ಕೋಟಿ ಲಕ್ಷ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ವಿತರಣೆಯಾಗುತ್ತಿರುವ ಐದು ಕೆಜಿ ಅಕ್ಕಿ ರಾಜ್ಯದ ನಾಲ್ಕು ಕೋಟಿ ಲಕ್ಷ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಮಾತ್ರ ವಿತರಣೆಯಾಗುತ್ತಿದೆ ಕರ್ನಾಟಕ ಸರ್ಕಾರದಿಂದ ಅಕ್ಕಿಗೆ ಸಮವಾದ ಹಣವು ಡಿಬಿಟಿ ಮೂಲಕ ಸಮರ್ಪಕವಾಗಿ ರವಾನೆಯಾಗುತ್ತಿಲ್ಲ ಇಲ್ಲಾಂದ್ರೆ ಜನಸಂಖ್ಯೆ ಇದ್ದಾರೆ ಅವ್ರ ಸಾಪ ಎಲ್ಲ ಒಳ್ಳೇದಾಗಲ್ಲ ಅದರಿಂದ ನೀವು ಮಾತು ಕೊಟ್ಟಿದ್ದೀರಿ ಅದೇನು ಒತ್ತಾಯ ಮಾಡ್ತಾ ಇಲ್ಲ ಯಾರನ್ನೂ ನೀವು ಮಾತು ಕೊಟ್ಟಿದ್ದೀರಿ ಅವ್ರಿಗೆ ಚುನಾವಣೆ ಟೈಮಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಅಕ್ಕಿ ಅಲ್ಲದೇ ಎರಡು ಸಾವಿರದ ಹದಿಮೂರಲ್ಲಿ ಬೇಕಾದಷ್ಟು ಯೋಜನೆಗಳು ಕೊಟ್ಟರು ಬೇಳೆ ಕೊಟ್ಟರು ಸಕ್ಕರೆ ಕೊಟ್ಟರು ಉಪ್ಪು ಕೊಟ್ಟರು ಆಯಿಲ್ ಕೊಟ್ಟರು ಅಕ್ಕಿ ಜೊತೆ ಅದು ಮೂವತ್ತು ಕೆ ಜಿ ಅಕ್ಕಿ ಕೊಡ್ತಿದ್ದವು ಈಗ ಯಾವುದು ಇಲ್ಲೇ ಕೇಂದ್ರ ಕೊಡೋ ಐದು ಕೆ ಜಿ ಅಕ್ಕಿನ ನಾವು ಕೊಟ್ಟೋ ಕೊಟ್ಟು ಅಂತ ಅಂದ್ಬಿಟ್ಟು ನೀವು ಜನಗಳ ಮೋಸ ಮಾಡಿದ್ರೆ ಜನ ಸಾಪ ಯಾರನ್ನೂ ಬಿಡಲ್ಲ ದಯಮಾಡಿ ಮನೆ ಮುಖ್ಯಮಂತ್ರಿಯವರೇ ನೀವು ಸಹಪ ಇರಬಾರ್ದು ನಿಮ್ಗೆ ಯಾವುದೇ ಕಳಂಕ ಇರಬಾರ್ದು ನಿಮ್ಮ ರಾಜಕೀಯ ಜೀವನದಲ್ಲಿ ಯಾವುದು ಇರಲಿಲ್ಲ ಇಲ್ಲಿವರೆಗೆ ಇರಬಾರ್ದು ಈಗಲೂ ಕಾಲ ಮಿಂಚಿಲ್ಲ ಘೋಷಣೆ ಮಾಡಿ ಕೇಂದ್ರದಕ್ಕೆ ಪರ್ಚೇಸ್ ಮಾಡಿ ನಮ್ಗೆ ಏನು ಡಿ ಬಿ ಟಿ ಮುಖಾಂತರ ನಾವು ಹಣ ಕೊಡ್ತೀವಿ ಹಣ ಕೊಡ್ತೀವಿ ಅಂತಾರಲ್ಲ ಹಣ ತಲುಪಿಸ್ತಾ ಇಲ್ಲ ಜನಕ್ಕೆ ಕರೆಕ್ಟಾಗಿ ತಲ್ಸ್ ತಲುಪ್ತಾ ಇಲ್ಲ ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ಹೋಗಿದ್ದದೋ ಸಚಿವರು ಗಮನಕ್ಕೆ ಹೋಗಿದ್ದಾಗ ಗೊತ್ತಿಲ್ಲ ಸುಮಾರು ಲಕ್ಷಾಂತರ ಜನದ ಇನ್ನೂ ದಾಖಲಾತಿನೇ ಸಿಕ್ಕಿಲ್ಲ ಅವರಿಗೆ ಆಧಾರ್ ಕಾರ್ಡ್ ಸಿಕ್ಕಲ್ಲ ಅಕೌಂಟ್ ನಂಬರ್ ಸಿಕ್ಕಲ್ಲ ಎಲ್ಲೋಯ್ತದೆ ಯಾರಿಗಾಗ್ತಾರದನ್ನ ಆ ಸರ್ಕಾರಕ್ಕೆ ದುಡ್ಡು ಉಳಿತೇವೆ ರಾಜ್ಯದ ಆಹಾರ ಸಚಿವರಾದ ಮುನಿಯಪ್ಪರವರು ಹಣಕ್ಕೆ ಸಮನಾದ ದಿನಸಿ ಕಿಟ್ ನೀಡಲು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಟ್ಟಾಗ ಮನವಿಯನ್ನು ತಿರಸ್ಕಾರ ಮಾಡಿರುವುದು ಬಡವರಿಗೆ ನೋವುಂಟು ಮಾಡಿದೆ ಆದ್ದರಿಂದ ಬಡವರ ಶಾಪ ಸಿದ್ದರಾಮಯ್ಯರವರಿಗೆ ತಟ್ಟಿದೆ ಎಂದು ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಆರೋಪ ಮಾಡಿದರು ನೋಡಪ್ಪ ನಾನು ಕರ್ನಾಟಕದನು ಆಹಾರ ಮಂತ್ರಿ ಆಗಿದ್ದೀನಿ ಈ ದೇಶಕ್ಕೆ ದಯಮಾಡಿ ನಾನು ನಂದು ಒಂದು ಋಣ ಇದೆ ತೀರಿಸ್ತೀವಿ ನಾವು ಅಕ್ಕಿಯ ಅಲ್ಲ ಇಪ್ಪತ್ತೆಂಟಕ್ಕೆ ಕೊಡೋಕೆ ರೆಡಿ ಇದ್ದೀವಿ ಲಭ್ಯ ಇದೆ ಈಗ ನಾವು ತಗೊಳ್ಳಿ ಸ ರಾಜ್ಯ ಸರ್ಕಾರ ಮುನ್ ಮುನಿಯಪ್ಪನವರು ಸಹ ಬಂದು ಮಾತಾಡಿದ್ದಾರೆ ನಾವು ಒಪ್ಪಿದ್ದೀವಿ ಮತ್ತು ಎಫ್ ಜಿ ಐನವರು ಸಹ ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಹತ್ರ ಅಕ್ಕಿ ಲಭ್ಯ ಇದೆ ಕೊಡ್ತೀವಿ ಅಂತ ಅದರಿಂದ ನೀವು ದಯಮಾಡಿ ಈ ರಾಜ್ಯದ ಬಡಕಾಡದಾರರಿಗೆ ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಇದು ಹಸಿವಿನ ಯೋಜನೆ ನೀವೇ ತಂದಂಥ ಅನ್ನಭಾಗ್ಯ ಯೋಜನೆ ಹೊಟ್ಟೆ ಮೇಲೆ ಹೊಡಿಬಡಿ ದಯಮಾಡಿ ಅಕ್ಕಿನ ಅಂತ ಅನ್ನರಾಮಯ್ಯ ಎಂದು ಹೆಸರು ಪಡೆದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಸಮರ್ಪಕವಾಗಿ ಬಡವರಿಗೆ ಆಹಾರ ಧಾನ್ಯ ವಿತರಿಸದೆ ಜನರ ಸಿಟ್ಟಿಗೆ ಗುರಿಯಾಗಿದ್ದಾರೆ ಕೇಂದ್ರದಲ್ಲಿ ಆಹಾರ ಸಚಿವರಾಗಿರುವ ರಾಜ್ಯದ ಪ್ರಹ್ಲಾದ್ ಜೋಶಿ ಅವರು ಅಕ್ಕಿಯನ್ನು ಒದಗಿಸುತ್ತೇವೆ ಎಂದು ತಿಳಿಸಿದ್ದರೂ ಕೂಡ ನಿರ್ಲಕ್ಷ್ಯ ಮಾಡಿರುವುದು ಖಂಡನೀಯವಾಗಿದೆ ಬಡವರಿಗೆ ಸಮರ್ಪಕ ರೀತಿಯಲ್ಲಿ ಅಕ್ಕಿ ವಿತರಣೆ ಮತ್ತು ದಿನಸಿ ಕಿಟ್ ಪ್ರಸ್ತಾವನೆಯನ್ನು ಮರುಪರಿಶೀಲನೆ ಮಾಡಿ ಅಂಗೀಕಾರ ಮಾಡಬೇಕೆಂದು ರಾಜ್ಯಾಧ್ಯಕ್ಷರಾದ ಟಿಕೃಷ್ಣಪ್ಪರವರು ನಾಗಮಂಗಲ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಒತ್ತಾಯಿಸಿದರು ಈಗ ಅದು ಎರಡು ಸಾವಿರದ ಹದಿಮೂರಲ್ಲಿ ಕೊಟ್ಟಂಥ ಕೊಡುಗೆನ ಕೊಡಿ ಅಂತ ಜನ ಕೇಳ್ತಾರೆ ಅವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಯಾಕೆ ಹಿಂದಿನ ಸರ್ಕಾರಗಳು ಸರಿಯಾಗಿ ಕೊಟ್ಟಿರಲಿಲ್ಲ ಯಾವುದು ಅಕ್ಕಿನ ಕೊಟ್ಟಿರಲಿಲ್ಲ ಅವರು ಇವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಜನ ಹೋಟ್ ಆಗ್ತದೆ ನೂರು ಮೂವತ್ತಾರು ಜನ ಗೆಲ್ಲಿಸಿದ್ದಾರೆ ಈಗ ಅದೊಂದು ಆಯಿತು ಈಗ ಕೇಂದ್ರಕ್ಕೆತ್ತಿ ಅಕ್ಕಿ ನಾವು ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ ಕೊಡ್ತೀವಿ ಕೊಡಿ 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 ಅಂತ ಬಂಡಾ ಹೊಡೆದ್ರು ಕೊಟ್ಟಿರಲಿಲ್ಲ ಅದು ಅವ್ರಿಗೆ ಲಭ್ಯ ಇರಲಿಲ್ಲ ಕೊಟ್ಟಿರಲಿಲ್ಲ ಈಗ ಅವರೇ ಕರೆದೇಳಿದರೆ ನಾವು ಎರಡು ಲಕ್ಷ ಮೂವತ್ತಾರು ಶ ಲಕ್ಷ ಮೆಟ್ರಿಕ್ ಟನ್ನ ನಾವು ಆಹಾರ ಪದಾರ್ಥನ ನಿಮಗೆ ಕೊಡ್ತೀವಿ ಪ್ರತಿ ತಿಂಗಳು ನೀವು ದುಡ್ಡು ಕಟ್ಟಿ ಇಪ್ಪತ್ತೆಂಟು ರೂಪಾಯಿ ನನಗೆ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಆದರೂ ಇವರು ಅದನ್ನು ಕೇಂದ್ರದಕ್ಕಿನ್ನೂ ಇಲ್ಲ ಮತ್ತು ಮೊನ್ನೆ ನಡೆದಂಥ ಐದನೇ ತಾರೀಕು ಐದನೇ ತಾರೀಕು ನಡೆದಂಥ ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ದಿನಸಿ ಕಿಟ್ ಕೊಡೋದು ಅಂದರೆ ತೊಗರಿ ಸಕ್ಕರೆ ಉಪ್ಪು ಆಯಿಲ್ ಇದು ನೂರ ಎಪ್ಪತ್ತು ರೂಪಾಯಿಗೆ ಏನು ಬರ್ತದೆ ಅದನ್ನು ಕೊಡೋದು ಒಂದು ತೀರ್ಮಾನ ಆಗಿತ್ತು ಅದಕ್ಕೆ ಪ್ರಸ್ತಾವೆನೂ ಇಲಾಖೆಯಿಂದ ಮಾನ್ಯ ಆಹಾರ ಸಚಿವರು ಮುನಿಯಪ್ಪನವರು ಸಹ ಅದನ್ನು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ರು ನಮ್ದಲ್ಲಿ ಇದ್ದಿದೆ ಅಷ್ಟು ಮೂವತ್ತು ಸಬ್ಜೆಕ್ಟ್ ಅಲ್ಲಿ ಮೊದಲೇ ಹಾರನೇ ನಮ್ದು ಹಾರಾಯಿ ಸುದ್ದಿ ತ್ರಿ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ